ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu9 Bhakti Samaachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money mantra ವಿಷಯದಲ್ಲಿ ಇದಕ್ಕೆ ಮೊದಲಿನ ಶೇರ್ ಮಾಡಿರೋ ವಿಡಿಯೋನಲ್ಲಿ ಸುಮಾರು ವ್ಯೂವರ್ಸ್ಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿದೆ. ನಾವು ವಿಡಿಯೋನಲ್ಲಿ ಕ್ಲಿಯರ್ ಆಗಿ ಹೇಳಿದ್ದೀನಿ. ಸೊ ಬುಧವಾರ ಸ್ಟಾರ್ಟ್ ಆಗಿದೆ, ಗುರುವಾರನೂ ಇದೆ, ಬುಧವಾರನೂ ಇದೆ. ಆದರೆ ಗುರುವಾರ ಷಷ್ಠಿ ಇದೆ. ಷಷ್ಠಿ ಇರೋ ದಿವಸ ಸುಮಾರು ಜನ ಗೋಲ್ಡ್ ಪರ್ಚೇಸ್ ಮಾಡೋದಿಲ್ಲ. ಸೊ ಹಾಗಾಗಿ ಬುಧವಾರ ತಗೊಳಕ್ಕೆ ಹೇಳಿದೆ. ನಿಮಗೆ ಷಷ್ಠಿದು ನಮಗೇನು ನೆಸೆಸರಿ ಇಲ್ಲ, ಪರವಾಗಿಲ್ಲ, ನಾವು ಗುರುವಾರನೇ ತಗೊಂತೀವಿ ಅಂದರೆ 2:30 to 4:30ಗೆ ನೀವು ಗೋಲ್ಡ್ ಪರ್ಚೇಸ್ ಮಾಡಿ ಅಂತ ಹೇಳಿದೆ. ಇಲ್ಲ, ನಾವು ಷಷ್ಠಿ ರೂಲ್ಸ್ ಫಾಲೋ ಮಾಡ್ತೀವಿ ಅಂದವರು ಬುಧವಾರನೇ ಪರ್ಚೇಸ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಸೊ ಇದು ಒಂದೇ ನಕ್ಷತ್ರ ಅಲ್ಲ ನಮಗೆ, ನವಂಬರಲ್ಲಿ ಇದೊಂದೇ ಪುಷ್ಯ ನಕ್ಷತ್ರ ನವಂಬರಲ್ಲಿ ಬುಧವಾರ ಸ್ಟಾರ್ಟ್ ಆಗಿದೆ, ಗುರುವಾರ ಎಂಡ್ ಆಗಿದೆ. ಪಕ್ಕಾ ಟೈಮಿಂಗ್ಸ್ ಹೇಳ್ಬೇಕಂದ್ರೆ ಬುಧವಾರ ಮಾರ್ನಿಂಗ್ 9:20ಗೆ ಸ್ಟಾರ್ಟ್ ಆಗಿರೋದು, ಗುರುವಾರ 10:30ಗೆ ಎಂಡ್ ಆಗಿರೋದು ಬೆಳಗ್ಗೆ. ಸೊ ಹಾಗಾಗಿ ನೀವು ಟೈಮಿಂಗ್ ಸ್ವಲ್ಪ ನೋಡ್ಕೊಳ್ಳಿ, ಬರೀ ಡೇಟ್ ವೈಸ್ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋದಲ್ಲ, ಟೈಮಿಂಗ್ಸನ್ನು ನೋಡ್ಕೊಬೇಕು. ಸ್ಟಾರ್ಟ್ ಆಗಿರೋವಾಗ ಅದ್ರ ಪವರ್ ಯಾವಾಗಿರುತ್ತೆ, ಹೆಚ್ಚಾಗಿರುತ್ತೆ ಅನ್ನೋದ್ರ ಮೇಲೆ ನಾನು ರೆಮಿಡೀಸ್ ಅನ್ನೋದು ಹೇಳ್ತಿದ್ದೀನಿ. ಸೊ ಹಾಗಾಗಿ ಇನ್ನೂ ಒಂದು ಪುಷ್ಯ ನಕ್ಷತ್ರ ನಮಗಿದೆ, ಅಂದರೆ ಡಿಸೆಂಬರಲ್ಲಿದೆ. ಡಿಸೆಂಬರಲ್ಲಿ ನಿಮಗೆ 17thಗಿದೆ. ಸೊ 17thಗೆ ನೀವು ಒಳ್ಳೆ ಟೈಮಿಂಗ್ಸ್ ನೋಡ್ಕೊಳ್ಳಿ. ನಾ ಹೇಳಿರೋ 2:30 to 4:30 ಈ ಟೈಮಿಂಗಲ್ಲಿ ಬೇಕಾದ್ರೂ ನೀವು ಪರ್ಚೇಸ್ ಮಾಡ್ಕೋಬೋದು. ವ್ಯೂವರೊಬ್ಬರು ಗೋಲ್ಡ್ ಅಟ್ರಾಕ್ಟ್ ಮಾಡೋದು ಹೇಗೆ ಅಂದಿದ್ದಕ್ಕೆ ನಾನು ಈ ಒಂದು ಟಿಪ್ನ ಶೇರ್ ಮಾಡಿದೆ. ಆದರೆ ನಾವು ಪುಷ್ಯ ನಕ್ಷತ್ರ ಅದು ಯಾವಾಗ ಬೇಕಿದ್ರೂ ಬರಲಿ, ಪರ್ಟಿಕ್ಯುಲರ್ಲಿ ಇವತ್ತೇ ಅಂತ ಹೇಳ್ತಿಲ್ಲ, ಈ ಒಂದು ನವಂಬರೇ ಅದಕ್ಕೆ ಮುಕ್ತಿ ಅಂತ ಹೇಳ್ತಿಲ್ಲ ನಾನು. ಇನ್ನೂ ಎಷ್ಟೋ ಪುಷ್ಯ ನಕ್ಷತ್ರಗಳು ಬರ್ತದೆ, ಎಷ್ಟೋ ವರ್ಷಗಳಲ್ಲಿ ನಾವಿನ್ನೂ ಒಳ್ಳೆ ಒಳ್ಳೆ ಗೋಲ್ಡನ್ನ ಗ್ಯಾದರ್ ಮಾಡ್ಕೋಬೋದು. ಸೊ ಪುಷ್ಯ ನಕ್ಷತ್ರ ಅಥವಾ ಗುರು ಪುಷ್ಯ ಯೋಗ, ಅರ್ಥ ಆಯ್ತಾ? ಪುಷ್ಯ ನಕ್ಷತ್ರ ದಿವಸ ತಗೊಬೇಕಂದ್ರೆ ಪರ್ಟಿಕ್ಯುಲರ್ ಟೈಮಿಂಗ್ಸ್ ಎಲ್ಲ ನೋಡ್ಕೊಳ್ಳಿ, 2:30 to 4:30. ಗುರು ಪುಷ್ಯ ಯೋಗ ಅನ್ನೋದು ಸೇರಿ ಬರುತ್ತೆ, ಅದು ವರ್ಷದಲ್ಲಿ 4 ಸಲ ಬಂದಿದೆ. ಹಾಗಾಗಿ ಅವತ್ತಿನ ದಿವಸ ತಗೊಂಡ್ರೆ ಇನ್ನೂ ಒಳ್ಳೆಯದು, ಓಕೆನಾ? ಈಗ ನಿಮ್ಮ ಒಂದು ಡೌಟ್ಸ್ಗೆಲ್ಲ ಆನ್ಸರ್ ಸಿಕ್ಕಿದೆ ಅನ್ಕೊಂತೀನಿ. ಓಕೆ, ಇವತ್ತಿನ ವಿಷಯಕ್ಕೆ ಬಂದರೆ ಈ money mantra ವಿಷಯದಲ್ಲಿ ಇವತ್ತು ನಾನು ಶೇರ್ ಮಾಡ್ಬೇಕಂತಿರೋದು ಇನ್ನೊಂದು ವ್ಯೂವರ್ ನಮಗೆ ಕೇಳಿದರು, ಅವರು ಜನಾಕರ್ಷಣ ಯಂತ್ರದ ಬಗ್ಗೆ ಕೇಳಿದರು. ಸೊ ನಾನಿಲ್ಲಿ ಯಂತ್ರ ಶೇರ್ ಮಾಡ್ತಿಲ್ಲ. ಯಂತ್ರ ನೀವು ಎಲ್ಲರೇ ಒಳ್ಳೆ ದೇವಸ್ಥಾನ ಅಥವಾ ಒಂದು ಒಳ್ಳೆ ಅದ್ರ ಬಗ್ಗೆ ಅವಗಾಹನ ಇರೋರ ಹತ್ರ ಅದನ್ನು ನೀವು ಬರೆಸ್ಬೇಕಾಗುತ್ತೆ ಅಥವಾ ಮಾಡಿಸಿ ತರಿಸ್ಕೋಬೇಕಾಗುತ್ತೆ. ಪ್ರಖ್ಯಾತಿ ಆಗಿರೋ ಒಂದು ದೇವಸ್ಥಾನಗಳಿಂದ ನೀವು ಅದನ್ನು ಪಡಿಬೇಕಾಗ್ತದೆ. ಯಂತ್ರವನ್ನು ನಾನು ಇಲ್ಲಿ ಸಜೆಸ್ಟ್ ಮಾಡಲ್ಲ, ಯಾಕಂದರೆ ನಾನು ಸಿಂಪಲ್ ಟಿಪ್ಸ್ನ ನಾನು ನನ್ನ ವೀಡಿಯೋಗಳಲ್ಲಿ ಶೇರ್ ಮಾಡ್ತಿದ್ದೀನಿ. ಯಂತ್ರಕ್ಕೆ ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಬೇಕು, ನಾವು ವಾಸ್ಯವಾಗಿರೋ ಸ್ಥಳದಲ್ಲಿ ಭೂಸ್ಥಾಪನೆ ಮಾಡಬೇಕು ಅಥವಾ ವ್ಯಾಪಾರ ಸ್ಥಳದಲ್ಲಿ ಭೂಸ್ಥಾಪನೆ ಮಾಡಬೇಕು. ಅದಕ್ಕೆ ಪೂಜಾ ನಿಯಮಗಳು, ಹೋಮ ಯಜ್ಞಾದಿಗಳು ಅವೆಲ್ಲ ಇದೆ. ಯಂತ್ರಗಳು ಬೇರೆ. ನಾನಿಲ್ಲಿ ಯಂತ್ರ ನಿಮಗೆ ಕೊಡ್ತಾ ಇಲ್ಲ ಈ ವಿಡಿಯೋ ಮುಖಾಂತರ. ಆದರೆ ಒಂದು ನಿಮ್ಮ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಆಗಿ ನಾನಿಲ್ಲಿ ಮಂತ್ರ ಒಂದನ್ನು ಹೇಳ್ತಿದ್ದೀನಿ. ಇದೂ ಅಷ್ಟೇ ಸಿಂಪಲ್ ಪೂಜೆ ವಿಧಾನ, ನೀವು ಫಾಲೋ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದಕ್ಕೆ ಏನಿಲ್ಲ, ಲೇಟ್ ಮಾಡದೆ ಜಾಸ್ತಿ ಹೇಳಿದ್ದೀರಾ, ವಿಡಿಯೋ ಒಳಗೆ ಹೊಟ್ಟೋಗೋಣ. ಇದುವರೆಗೂ ನಮ್ಮ ಚಾನಲ್ನೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 4 ಜನಕ್ಕಂತೂ ನಮ್ಮ ವೀಡಿಯೋಸ್ನು ಶೇರ್ ಮಾಡೋದು ಮರೆಯೋಕೆ ಹೋಗಬೇಡಿ. ಯಾಕಂದರೆ ಇದು ಸಿಂಪಲ್ ಪ್ರಾಸೆಸ್ ಇರುತ್ತೆ. ನಮ್ಮ ವೀಡಿಯೋಸ್ ತುಂಬ ಲೆಂತ್ ಇರಲ್ಲ, ನಿಮಗೆ ಕ್ರಿಟಿಕಲ್ ಆಗಿ ಅನಿಸೋದಿಲ್ಲ, ಆ ಮಂತ್ರಗಳು ಅಷ್ಟೇ ನೆನಪಿಟ್ಕೊಳ್ಳೋಕ್ಕಾಗಲ್ಲ, ಆ ಥರ ಏನಿರೋದಿಲ್ಲ, ತುಂಬ ಈಸಿಯಾಗಿರುತ್ತೆ. ಕಾಮನ್ ಲ್ಯಾಂಗ್ವೇಜಲ್ಲೇ ಹೇಳ್ತಿದ್ದೀನಿ ನಾನು, ಹಳೆ ಕನ್ನಡದಲ್ಲಿ ಏನು ಹೇಳ್ತಿಲ್ಲ. ಸೊ ಈಸಿಯಾಗಿ ನಿಮಗೆ ಕಮ್ಯುನಿಕೇಟ್ ಆಗುತ್ತೆ. ಹಾಗಾಗಿ ಈ ಒಂದು ಟಿಪ್ಪು ಏನಪ್ಪ ಅಂದರೆ, ದೇವಸ್ಥಾನ ಹತ್ರ ಆಗ್ಬೋದು ಅಥವಾ ನಿಮ್ಮ ಮನೆಯಲ್ಲೇ ಆಗ್ಬೋದು, ಶಿವಲಿಂಗಕ್ಕೆ ಅಭಿಷೇಕ ಮಾಡಬೇಕು. ಅದು ಯಾವ ಥರ? ದೇವಸ್ಥಾನಗಳಲ್ಲಿ ಕ್ಯಾಶುವಲ್ ಆಗಿ ನಮ್ಮ ಕೈಯಲ್ಲಂತೂ ಅಭಿಷೇಕ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ, ಯಾಕಂದರೆ ಅಲ್ಲಿ ಪುರೋಹಿತರೇ ಮಾಡ್ತಾರೆ. ಅವ್ರ ಕೈಯಲ್ಲಿ ಮಾಡಿಸ್ಕೊಂಡ್ರು ಪರವಾಗಿಲ್ಲ. ನೀವು ಏನು ಅಂದರೆ, ಒಂದು ತಾಮ್ರದ ಚಂಬು ತುಂಬ ಸ್ವಚ್ಛವಾದ ನೀರು ತಗೊಬೇಕು. ತಾಮ್ರದ ಚಂಬು ತುಂಬ ಸ್ವಚ್ಛವಾದ ನೀರು ತಗೊಂಡು ಅದಕ್ಕೆ 3 ಡ್ರಾಪ್ಸ್ ಅಷ್ಟು ಹನಿನ, ಅಂದರೆ ಜೇನುತುಪ್ಪ, 3 ಡ್ರಾಪ್ಸ್ ಜೇನುತುಪ್ಪವನ್ನು ಅದಕ್ಕೆ ಹಾಕಬೇಕು. ಮತ್ತು ರೋಸ್ ವಾಟರ್ ಸ್ವಲ್ಪ ಹಾಕಬೇಕು. ನೆನ್ಪಿಟ್ಕೊಳ್ಳಿ, ತಾಮ್ರದ ಚಂಬು ತುಂಬ ಒಳ್ಳೆ ನೀರು, ನಾವು ಅಭಿಷೇಕಕ್ಕಂತ ಅದನ್ನು ಏನು ಅಂಟು ಮುಟ್ಟು ತಾಕದಿರೋ ಒಳ್ಳೆ ಶುದ್ಧವಾದ ನೀರನ್ನು ತಗೊಂಡು ಅದಕ್ಕೆ 3 ಡ್ರಾಪ್ಸ್ ಹನಿನ ಸೇರಿಸ್ಬೇಕು, ಅಂದರೆ ಜೇನುತುಪ್ಪವನ್ನು ಸೇರಿಸ್ಬೇಕು, ಮತ್ತು ರೋಸ್ ವಾಟರ್ನ ಸ್ವಲ್ಪ ಸೇರಿಸ್ಬೇಕು. ಈ ನೀರನ್ನ ಶಿವಲಿಂಗಕ್ಕೆ ಅಭಿಷೇಕಕ್ಕೆ ಬಳಸಬೇಕು. ನೀವು ಅದು ದೇವಸ್ಥಾನಗಳಲ್ಲಿ ಮಾಡಿಸ್ತಾ ಇದ್ರೆ ಪೂಜಾರಿ ಸಮೇತ ಮಾಡಿಸ್ಬೇಕಾಗುತ್ತೆ. ಇಲ್ಲ ನಾವು ಮನೆಯಲ್ಲೇ ಲಿಂಗವನ್ನು ಇಟ್ಕೊಂಡಿದ್ದೀವಿ, ಲಿಂಗಾರಾಧನೆ ಮಾಡೋರು ಇರ್ತಾರೆ, ಶಿವಾರಾಧನೆ ಮಾಡೋರು ಇರ್ತಾರೆ, ಅಂಥವರು ಬೇಕಿದ್ರು ಇಲ್ಲ ಮಾಡಬಹುದು. ಮನೆಯಲ್ಲಿ ಈಗಲೂ ಸಹ ನೀವು ಮಾಡಬಹುದು. ಶಿವನ ಆರಾಧನೆ ಮಾಡೋರು ಕಂಟಿನ್ಯೂ ಮಾಡ್ಬೋದು. ಇಲ್ಲ ನಾವು ಇವಾಗ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಅದು ನೀವು ಉಪದೇಶ ತಗೊಂಡು ಬೇರೆಯವ್ರ ಹತ್ರ ಒಳ್ಳೆ ರೀತಿಯಾಗಿ, ಅಂದರೆ ನಾನ್ ವೆಜ್ ತಿನ್ನೋರು ಇರ್ತಾರಲ್ಲ ಅವರೆಲ್ಲ ಅದು ಆಚರಣೆ ಮಾಡ್ಬೋದಾ ಇಲ್ವಾ ಅನ್ನೋದನ್ನು ತಿಳ್ಕೊಂಡು ಮಾಡಿ ಶಿವಾರಾಧನೆ ಅಂತೂ, ಅಂದರೆ ಲಿಂಗ ಅಭಿಷೇಕ ಮಾಡೋದಂತೂ. ಇಲ್ಲ ನಾವು ಶುದ್ಧಿ ಮಾಡಿ ಮಾಡ್ತೀವಿ ಅಂದರೆ ದೇವಸ್ಥಾನ ಸಪ್ರೇಟ್ ಆಗಿದೆ, ದೇವ್ರ ಮನೆ ಸಪ್ರೇಟ್ ಆಗಿದೆ ನಮಗೆ ಅಂದರೆ ಮಾಡಬಹುದು, ತೊಂದರೆ ಇಲ್ಲ. ಆದರೆ 1.5 ಇಂಚಷ್ಟು ಲಿಂಗ ಇರಬೇಕು. ಅದು ಬೆಳ್ಳಿದಾಗ್ಬೋದು, ಕಲ್ಲದಾಗ್ಬೋದು, ಇಂಥದ್ದು ಹಿತ್ತಾಳೆ ತಾಮ್ರ ಯಾವುದಾದ್ರೂ ಆಗ್ಬೋದು. 1.5 ಇಂಚಷ್ಟು ಶಿವಲಿಂಗ ಇರಬೇಕು, ಅದಕ್ಕಿಂತ ದೊಡ್ಡದಿರಬಾರ್ದು ಮನೆಯಲ್ಲಿ ಇಟ್ಕೊಳ್ಳಂಗಿದ್ರೆ. ಈ ಶಿವಲಿಂಗಕ್ಕೆ ಈ ನೀರನ್ನ ಅಭಿಷೇಕ ಮಾಡಿ. ಈ ಅಭಿಷೇಕ ಮಾಡುವಾಗ ಈ ಮಂತ್ರ ಒಂದಿದೆ, ಇದು 11 ಬಾರಿ ಹೇಳ್ಕೋಬೇಕು. ಬೇಕಾದ್ರೆ ನೋಟ್ ಮಾಡಿ ಇಟ್ಕೊಳ್ಳಿ. ಓಂ ಮಮ ಸರ್ವಲೋಕ ವಶಂ ಕೂರು ಕೂರು ಸ್ವಾಹ. ಓಂ ಮಮ ಸರ್ವಲೋಕ ವಶಂ ಕುರು ಕುರು ಸ್ವಾಹ ಈ ಮಂತ್ರವನ್ನು 11 ಬಾರಿ ಹೇಳ್ಕೊಬೇಕು. ಈ ಅಭಿಷೇಕ ಮಾಡ್ತಾ ಇರುವಾಗ, ಆ ನೀರೆಲ್ಲ ಶಿವನ ಮೇಲೆ ಹಾಕ್ತಾ ಇರುವಾಗ ಈ ಮಂತ್ರವನ್ನು 11 ಬಾರಿ ಹೇಳ್ಕೊಬೇಕು. ಓಕೆನಾ? ಈಗ ಅಭಿಷೇಕ ಮಾಡಿದೀವಿ, ಮಂತ್ರವನ್ನು 11 ಬಾರಿ ಹೇಳ್ಕೊಂಡಿದೀವಿ. ಈಗ ಏನು ಮಾಡಬೇಕು ಅಂದರೆ, ಆ ನೀರನ್ನ ನೀವು ಬೊಟ್ಟು ಥರ ಧಾರಣೆ ಮಾಡಬೇಕು. ನಿಮ್ಮ ಹಣೆಗೆ ಹಂಚ್ಕೋಬೇಕು. ಆ ನೀರನ್ನ ಎತ್ಬಿಟ್ಟು ಹಣೆಗೆ ಹಂಚ್ಕೊಳ್ಳಿ. ನೀವು ವ್ಯಾಪಾರಕ್ಕಾದರೂ ಹೋಗಿ, ಮನೆಯಲ್ಲಿ ವ್ಯಾಪಾರ ಮಾಡೋರಾಗ್ಬೋದು, ಅಂಗಡಿ ಆಗ್ಬೋದು, ಆಫೀಸ್ ಆಗ್ಬೋದು, ಬಿಸ್ನೆಸ್ ಆಗ್ಬೋದು, whatever it is, okay, ಅದನ್ನು ಕುಂಕುಮ ಧಾರಣೆ ಥರ ಮಾಡಿ. ಓಕೆನಾ? ಅದನ್ನು ಧಾರಣೆ ಮಾಡಿಕೊಂಡು ಮಿಕ್ಕಿದ ನೀರು ನೀವು ಮನೆಯೆಲ್ಲ ಪ್ರೋಕ್ಷಣೆ ಮಾಡ್ಕೋಬೋದು. ಗಿಡಗಳಿಗೆ ಬೇಕಾದರೂ ಹಾಕ್ಬಿಡ್ಬೋದು. ಅಭಿಷೇಕದ ನೀರು ತುಳಿದಿರ ಇರುವಂಥ ಜಾಗಗಳಲ್ಲಿ ಹಾಕಬೇಕು, ಅಥವಾ ಗಿಡಗಳ ಮೇಲೆ ಮನೆಯೆಲ್ಲ ಪ್ರೋಕ್ಷಣೆನೂ ಮಾಡಬಹುದು. ಓಕೆ, ಧಾರಣೆ ಅಂತೂ ಮಾಡೋದು ಮರೆಯೋಕ್ಕೆ ಹೋಗ್ಬಾರ್ದು ಅವತ್ತಿನ ದಿವಸ. ಅದು ಯಾವತ್ತು ಮಾಡಬೇಕು ಅಂದರೆ, ನೀವು ಬೆಟರ್ ಮಂಡೇ ಮಾಡಬಹುದು, ಬೇರೆ ಇತರ ದಿನಗಳಲ್ಲಿ ಮಾಡ್ಬೋದು, ಎವ್ರಿ ಡೇ ಮಾಡ್ಬೋದು, ಫ್ರೈಡೇ ಮಾಡ್ಬೋದು. ಇದಕ್ಕೆ ರೂಲ್ಸ್ ಅಷ್ಟಿಲ್ಲ. ನಾನ್ ವೆಜ್ ತಿನ್ನೋರಾದರೆ ಅವಾಯ್ಡ್ ಮಾಡಿ ಅವತ್ತಿನ ದಿವಸ ನೀವು ಈ ಒಂದು ಪ್ರಕ್ರಿಯೆ ಮಾಡೋದನ್ನು ಅವಾಯ್ಡ್ ಮಾಡಿ ಟೋಟಲಿ. ಇಲ್ಲ ದೇವಸ್ಥಾನದಲ್ಲಿ ಮಾಡಿಸ್ತೀವಿ ಅಂದರೆ ನೀವು ದೇವಸ್ಥಾನಕ್ಕೆ ಹೆಂಗೂ ಶುದ್ಧೀಕರಣವಾಗಿ ಹೋಗ್ತೀರಾ, ಅಲ್ಲಿ ಮೈಲಿಗೆ ಅಂಟು ಮುಟ್ಟು ಅನ್ನೋದು ಇರೋದಿಲ್ಲ. ಆ ಅಭಿಷೇಕ ಟೈಮ್ಗೆ ಅವರಿಗೆ ಮೊದಲಿಗೆ ತಿಳಿಸಿ ನಮಗೆ ಈ ಥರ ಮಾಡಿಕೊಡಿ ಅಂತ. ಆ ತಾಮ್ರದ ಚೊಂಬಲ್ಲಿ ನೀರು ನಿಮ್ಮ ಕೈಯಿಂದನೇ ಕೊಡ್ರಿ. ತಾಮ್ರದ ಚೊಂಬಲ್ಲಿ ನೀರು, ಜೇನುತುಪ್ಪದ 3 ಡ್ರಾಪ್ಸು, ರೋಸ್ ವಾಟರ್ ಸ್ವಲ್ಪ ಹಾಕ್ಬಿಟ್ಟು ಅದನ್ನು ಅಭಿಷೇಕ ಮಾಡಿಸಿ ಅದನ್ನೇ ಸ್ಪೇರಾಗಿ ಆ ನೀರನ್ನ ಕಲೆಕ್ಟ್ ಮಾಡಿ ಧಾರಣೆ, ತಿಲಕ ಧಾರಣೆ ಅಂತೂ ಮಾಡಿ. ಓಕೆನಾ? ಇದು ಅವರು ಕೇಳಿರೋ ಒಂದು ಸಮಸ್ಯೆಗೆ ಪರಿಹಾರ, ಜನಾಕರ್ಷಣಕ್ಕೆ ಮಂತ್ರ ಇದು. ನಾನು ಯಂತ್ರ ಶೇರ್ ಮಾಡ್ತಿಲ್ಲ, ಮಂತ್ರ ಮಾತ್ರ ಶೇರ್ ಮಾಡಿದ್ದೀನಿ. ಯಂತ್ರ ನನ್ನ ಹತ್ರ ಅವೈಲೇಬಲ್ ಇಲ್ಲ, ಸೊ ಮಂತ್ರ ಮಾತ್ರ ನಾನು ಶೇರ್ ಮಾಡಿದ್ದೀನಿ. ಏನಪ್ಪ, ಈ ಒಂದು ಸರಳವಾದ ಪದ್ಧತಿನ ನೀವು ಆ್ಯಸ್ it is follow ಮಾಡಿ, ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಜೊತೆಗೆ ಇದೇ ಈ ವಿಡಿಯೋದಲ್ಲೇ ಶೇರ್ ಮಾಡ್ತಿದ್ದೀನಿ. ಇನ್ನೊಬ್ಬ ವ್ಯೂವರು ನನಗೆ ಒಂದು ಡೌಟ್ ಕೇಳಿದ್ದಾರೆ, ಅವರ ಬಿಸ್ನೆಸ್ ಚೆನ್ನಾಗಿ ಗ್ರೋತ್ ಆಗೋಕ್ಕೆ. ಎರಡೂ ಸೇರಿದ್ರೆ ನಿಯರ್ ಬೈ ಒಂದೇ ಥರ ಇದೆ ಈ ಕ್ವಶನ್ಸು. ಇವರು ಜನಾಕರ್ಷಣ ಏನಕ್ಕೆ ಬಿಸ್ನೆಸ್ ಗ್ರೋತ್ಗೆ, ವ್ಯಾಪಾರಕ್ಕೆ ಆಗ್ಬೋದು ಅಲ್ವಾ? ಒಂದು ಅವ್ರ ವ್ಯವಹಾರ ಚೆನ್ನಾಗಾಗೋದಕ್ಕೆ ಜನಾಕರ್ಷಣೆ ಬೇಕು. ಇದಕ್ಕೆ ಇದು ಒಳ್ಳೇದಕ್ಕೆ ಮಾತ್ರ ಬಳಸಬೇಕು, ಈ ವ್ಯಾಪಾರಕ್ಕೋಸ್ಕರ ಯೂಸ್ ಆಗುತ್ತೆ. ಜನಾಕರ್ಷಣೆ ಮಂತ್ರ ಆಗ್ಬೋದು, ವಿಧಾನ ಆಗ್ಬೋದು. ಈಗ ಇನ್ನೊಂದು ವ್ಯೂವರ್ ಕೇಳಿರೋದು ಅವ್ರ ಬಿಸ್ನೆಸ್ ಡೆವಲಪ್ ಚೆನ್ನಾಗಾಗಬೇಕು. ಓಕೆ, ಇದೂ ಬೇಕಾದರೆ ಈ ಸಮಸ್ಯೆಗಳು ಯಾರೆಲ್ಲ ಫೇಸ್ ಮಾಡ್ತಿದ್ದೀರೋ ಅವರೆಲ್ಲನೂ ಮಾಡ್ಕೋಬಹುದು. ಇದಕ್ಕೆ ಅವ್ರು ಮಾಡಬೇಕಾಗಿರೋದು ಏನು ಅಂದರೆ, ಗಲ್ಲುಪ್ಪು, ಒಂದು ಇಡೀ ಗಲ್ಲುಪ್ಪು ತಗೊಂಡು ಅವ್ರ ಆಫೀಸ್ ಆಗ್ಬೋದು, ಅಂಗಡಿ ಆಗ್ಬೋದು, ಅಥವಾ ಮನೆಯಲ್ಲಿ ವ್ಯಾಪಾರ ಮಾಡೋರು ಇರ್ತಾರೆ, ಚಿನ್ನ ಬೆಳ್ಳಿ ಸ್ಯಾರಿಗಳಂತೆ ಈ ಥರ ಅವರಿಗೆ ಅವ್ರು ಏನು ವ್ಯಾಪಾರ ಮಾಡ್ತಾರೆ ಆ ಸ್ಥಳ, ಅದು ಮನೆ ಆಗ್ಬೋದು, ಅಂಗಡಿ ಆಗ್ಬೋದು, ಆಫೀಸ್ ಆಗ್ಬೋದು, ದೊಡ್ಡ ದೊಡ್ಡ ಆಫೀಸ್ಗಳಾದರೂ ಪರವಾಗಿಲ್ಲ. ಯಾಕಂದರೆ ಇವಾಗ ಈ ಮನಿ ಟಿಪ್ಸ್ ಎಲ್ಲರೂ ಫಾಲೋ ಮಾಡ್ತಿದ್ದಾರೆ, ದೊಡ್ಡವ್ರಿಗೂ ಬೇಕು, ಚಿಕ್ಕವ್ರಿಗೂ ಬೇಕು. ಗಲ್ಲುಪ್ಪು ಆ ಕಡೆ ಈ ಕಡೆ ನಿಮ್ಮ ಎಂಟ್ರೆನ್ಸ್ ಬಾಗಿಲಿರ್ತದಲ್ಲ, ಆ ಕಡೆ ಈ ಕಡೆ ಗಲ್ಲುಪ್ಪನ್ನ ಹಾಕ್ಬಿಟ್ಟು ಅಮಾವಾಸ್ಯೆ ದಿವಸ ಅಥವಾ ಶುಕ್ರವಾರ ಮಾಡ್ಬೋದು, ಭಾನುವಾರನೂ ಮಾಡಬಹುದು, ಇದು ಗುರುವಾರನೂ ಮಾಡಬಹುದು.
ಗಲ್ಲುಪ್ಪು ಆ ಕಡೆ ಈ ಕಡೆ ಹಾಕ್ಬಿಟ್ಟು ಒಂದು ನಿಂಬೆಹಣ್ಣು ತಗೊಂಡು ಅದನ್ನು ಸೆಂಟ್ರಿಗೆ ಕಟ್ ಮಾಡಿ, ಒಂದು ನಿಂಬೆಹಣ್ಣಿಗೆ ಕುಂಕುಮ, ಫುಲ್ ಕುಂಕುಮ ಬಳ್ದಿರಬೇಕು, ಇನ್ನೊಂದು ನಿಂಬೆ ಹೋಳಿಗೆ ಅರಿಶಿನ ಬಳ್ದಿರಬೇಕು. ಆ ಕಡೆ ಈ ಕಡೆ ಇಟ್ಬಿಟ್ಟು ನೀವು ವ್ಯಾಪಾರವನ್ನು ಸ್ಟಾರ್ಟ್ ಮಾಡೋದು. ಮತ್ತು ಇನ್ನೊಂದೇನು ಅಂದರೆ, ಈ ವ್ಯಾಪಾರ ಸ್ಥಳದಲ್ಲಿ ನೀವು ಈಗ ಎಕ್ಸಾಂಪಲ್ ನಿಮ್ಮ ವ್ಯಾಪಾರ ಆಫೀಸ್ ಆಗ್ಬೋದು, ಅಂಗಡಿ ಆಗ್ಬೋದು, ವೆಸ್ಟ್ ಫೇಸಿಂಗ್ ಇದೆ ಅಂದ್ಕೊಳ್ಳಿ. ಎಕ್ಸಾಂಪಲ್ಗೆ ಹೇಳ್ತಿದ್ದೀನಿ, ಮೇಡಮ್ ನಮ್ದು ಈ ಫೇಸಿಂಗ್ ಇದೆ, ನಾನೆಲ್ಲಿ ಇಟ್ಕೊಬೇಕು, ಆ ಫೇಸಿಂಗ್ ಇದೆ ನಾನೆಲ್ಲಿ ಇಟ್ಕೊಬೇಕು ಅಂದರೆ ಆಪೋಸಿಟ್ ಸೈಡ್ ಇಟ್ಕೊಬೇಕು. ನಿಮ್ಮ ಆಫೀಸು, ಮನೆ ಅಥವಾ ಅಂಗಡಿ ವೆಸ್ಟ್ ಫೇಸಿಂಗ್ ಇದೆ, ನಿಮ್ಮ ಅಂಗಡಿ ಆಗ್ಬೋದು, ಆಫೀಸ್ ಆಗ್ಬೋದು, ಮನೆ ಆಗ್ಬೋದು, ಆವಾಗ ನೀವು ಈಸ್ಟ್ ಫೇಸ್ಗೆ ಒಂದು ಮಿರರ್ನ ಹಾಕಬೇಕು, ಆ ಅಂಗಡಿನಲ್ಲಿ ಹಾಕಬೇಕು. ಏನಕ್ಕೆ ಅಂದರೆ ಕಸ್ಟಮರ್ ಬರೋವಾಗ ಅವ್ರ ಮುಖ ಆ ಒಂದು ಮಿರರಲ್ಲಿ ಕಾಣಿಸ್ಬೇಕು. ಆವಾಗ ಅಲ್ಲಿ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ, ನರಘೋಷ ನರದೃಷ್ಟಿ ಎಲ್ಲ ಹೋಗುತ್ತೆ, ನಿಮ್ಮ ಬಿಸ್ನೆಸ್ ಚೆನ್ನಾಗಿ ಗ್ರೋತ್ ಆಗುತ್ತೆ. ಆ ಬಂದಿರೋ ಕಸ್ಟಮರ್ ಆಗ್ಬೋದು, ನಿಮಗೆ ವ್ಯಾಪಾರ ಆಗ್ಬೋದು, ಮತ್ತೆ ಮತ್ತೆ ಆಗ್ಲಿಕ್ಕೆ ಅವಕಾಶ ಇರುತ್ತೆ. ಸೊ ಹಾಗಾಗಿ ಈಗ ವೆಸ್ಟ್ ಫೇಸಿಂಗ್ ಇದ್ರೆ ಈಸ್ಟಲ್ಲಿ ಹಾಕ್ಕೊಳ್ಳಿ ಅಂತ ಹೇಳಿದ್ದೀನಿ, ಈಸ್ಟ್ ಫೇಸಿಂಗ್ ಇದ್ರೆ ವೆಸ್ಟಲ್ಲಿ, ಯಾಕಂದರೆ ಕಸ್ಟಮರ್ ಹಿಂಗೆ ಒಳಗೆ ಬಂದ ತಕ್ಷಣ ಅವರು ಒಂದು ಮುಖ ಆ ಕನ್ನಡಿಯಲ್ಲಿ ಕಾಣಬೇಕು. ಓಕೆ, ಈಗ ಅರ್ಥ ಆಗಿದೆ ಅನ್ಕೊಂತೀನಿ. ಈಗ ವೆಸ್ಟ್ ಫೇಸಿಂಗ್ ಅನ್ಕೊಳ್ಳಿ, ಈಸ್ಟ್ ಫೇಸಿಂಗಲ್ಲಿ ನೀವು ಮಿರರ್ ಹಾಕೋದ್ರಿಂದ ಈಗ ಕಸ್ಟಮರ್ ಹಿಂಗೆ ತಾನೇ ಬರ್ತಾರೆ, ಈಸ್ಟ್ ಕಡೆಯಿಂದನೇ ಬರ್ತಾರೆ. ಸೊ ಈಗ ವೆಸ್ಟ್ಗೆ ಹಿಂಗೆ ಒಳಗಡೆ ಬಂದಾಗ ಅವರು ಹಿಂಗೆ ನಿಂತ್ಕೊಂಡು ನಿಮ್ಮ ಹತ್ರ ಮಾತಾಡ್ತಾ ಇದ್ರೆ ಅವ್ರ ಫೇಸ್ ಈಸ್ಟ್ ಮಿರರಲ್ಲಿ ಅದು ಕಾಣಿಸುತ್ತೆ. ಸೊ ಹೀಗಾಗಿ ನೀವೊಂದು ಮಿರರ್ನ ಹಾಕಿ, ಜೊತೆಗೆ ಆ ಮಿರರ್ ಮೇಲೆ ನೀವು ಈ ಒಂದು ಚಿಹ್ನೆವನ್ನು ಹಾಕಬೇಕು. ಏನಿಲ್ಲ, ಅದು ತೋರಿಸ್ಕೊಡ್ತೀನಿ ನೋಡಿ ನಿಮಗೆ. ಸ್ಟಾರ್ ಎಲ್ರಿಗೂ ಗೊತ್ತೇ ಇರ್ತದೆ. ಖಾಲಿ ಪೇಪರಲ್ಲಿ ಹಾಕಿ ಅಥವಾ ಒಂದು ಸ್ಟಿಕ್ಕರ್ ಬೇಕಾದರೂ ಪರ್ಚೇಸ್ ಮಾಡಿ ನೀವು. ಈ ರೀತಿ ಸ್ಟಾರ್ ಹಾಕಬೇಕು, ಬ್ಲೂ ಕಲರಲ್ಲೇ ಹಾಕಬೇಕು. ಡಾರ್ಕ್ ಆಗಿ ಬೇಕಿದ್ರು ಹಾಕ್ಬೋದು ನೀವು, ಬೇರೆ ಏನು ಡಾಟ್ಸು ಎಂಥದ್ದು ಇಲ್ಲ. ನೀವು ಕೈ ಬರವಣಿಗೆ ಇಲ್ದಿರಾ ಒಂದು ಸ್ಟಿಕ್ಕರ್ ಬೇಕಿದ್ರು ಪರ್ಚೇಸ್ ಮಾಡಿ. ಈ ರೀತಿ ಒಂದು ಸ್ಟಾರ್ನ ಹಾಕಬೇಕು. ಅದು ನಾನು ಶೇರ್ ಮಾಡ್ತೀನಿ ನಿಮಗೆ, ಪಿಕ್ ಶೇರ್ ಮಾಡ್ತೀನಿ ಯಾವ ಥರ ಇರಬೇಕು ಒಂದು ಸ್ಟಿಕ್ಕರ್ ಅನ್ನೋದನ್ನು. ಅದನ್ನು ಆ ಮಿರರ್ಗೆ ಅಂಟಿಸ್ಬಿಡಿ. ಆವಾಗ ಏನಾಗುತ್ತೆ ಅಂದರೆ ಅಟ್ರ್ಯಾಕ್ಟ್ ಆಗುತ್ತೆ, ನೆಗೆಟಿವ್ ಎನರ್ಜಿ ಎಲ್ಲ ಹೋಗ್ಬಿಟ್ಟು ನಿಮಗೆ ಧನಾಕರ್ಷಣೆ, ಜನಾಕರ್ಷಣ, ವ್ಯಾಪಾರ ವೃದ್ಧಿ, ಬಿಸ್ನೆಸ್ ಗ್ರೋತ್ ಇವೆಲ್ಲ ಆಗ್ತದೆ. ಒಳ್ಳೆ ಒಳ್ಳೆ ದೊಡ್ಡ ದೊಡ್ಡ ಆಫೀಸರ್ಸು, ಬಿಸ್ನೆಸ್ ಮಾಡೋರು ಈ ಕಲ್ಲುಪ್ಪು, ನಿಂಬೆಹಣ್ಣು ಇದೆಲ್ಲ ಅವರಿಗೆ ಮಾಡ್ಲಿಕ್ಕೆ ಶೇಮ್ ಆಗಿ ಫೀಲ್ ಆಗ್ತಾರೆ. ದೊಡ್ಡ ದೊಡ್ಡ ಆಫೀಸ್ ಇರೋರಿಗೆ ಹೇಳ್ತಿದ್ದೀನಿ. ಅಂಥವ್ರು ಈ ಮಿರರ್ದು ಬೆಟರ್ ಮಾಡಬಹುದು. ಮಿರರ್ ಒಂದು ಹಾಕ್ಬಿಟ್ಟು ಅವ್ರ ಆಪೋಸಿಟ್ ಡೈರೆಕ್ಷನ್ಸಲ್ಲಿ, ಅಂದರೆ ಎಂಟ್ರೆನ್ಸ್ ಹಿಂಗಿದ್ರೆ ಆಪೋಸಿಟ್ ಡೈರೆಕ್ಷನ್ಸಲ್ಲಿ ಮಿರರ್ ಹಾಕ್ಬಿಟ್ಟು ಅದಕ್ಕೆ ಈ ಒಂದು ಸ್ಟಾರ್ ಸ್ಟಿಕ್ಕರ್ ಹೇಳಿದ್ನಲ್ಲ, ಬ್ಲೂ ಕಲರ್ ಇರಬೇಕು, ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕು, ವೈಟ್ ಪೇಪರ್ ಮೇಲೆ ಬ್ಲೂ ಕಲರ್ ಸ್ಟಾರ್ ಇರಬೇಕು. ಇದನ್ನು ಅದ್ರ ಮೇಲೆ ಪೇಸ್ಟ್ ಮಾಡಿಬಿಡಿ ಒಂದು ಕಾರ್ನರ್ಗೆ.
ಚೆನ್ನಾಗಿರುತ್ತೆ ಗ್ರೋತ್ ಎಲ್ಲ. ಡೇ ಬೈ ಡೇ ನಿಮಗೆ ಚೆನ್ನಾಗಿರೋ ರಿಸಲ್ಟ್ ಸಿಗುತ್ತೆ. ಏನಂದರೆ ನಂಬಿ ಮಾಡಬೇಕು. ನಿಮಗೆ ನಂಬಿಕೆ ಇಲ್ಲ ಅಂದರೆ ನನ್ನ ಟಿಪ್ಸ್ನ ಫಾಲೋ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ಸರಳವಾದ ಪದ್ಧತಿ ಹೇಳ್ತಿದ್ದೀನಿ. ಇಲ್ಲಿ ಕ್ರಿಟಿಕಲ್ ಹೇಳ್ಬಿಟ್ರೆ ನೀವು ಆ ಪ್ರಯೋಗ ಮಾಡ್ಲಿಕ್ಕೆ ಟೈಮ್ ತೊಗೊತೀರಾ, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ತಗೊಳಕ್ಕೆ ಟೈಮ್ ತೊಗೊತೀರಾ, ರಿಸಲ್ಟ್ ನೋಡೋಕ್ಕೆ ಇನ್ನೂ ಮತ್ತಷ್ಟು ದಿವಸ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ನನ್ನ ಒಂದು ಟಿಪ್ಸ್ ಎಲ್ಲ ಸರಳ ಪದ್ಧತಿಯಿಂದ ಇರುತ್ತೆ, ಈಸಿಯಾಗಿ ನೀವು ಮಾಡಬಹುದಾ ಅಂತಾಗಿರೋ ವೀಡಿಯೋಸ್ನ ನಾನು ಶೇರ್ ಮಾಡ್ತಿದ್ದೀನಿ. ಸೊ ವಾಟರ್ ಅಫಿರ್ಮೇಷನ್ನ ನಾವು ನೆಕ್ಸ್ಟ್ ವಿಡಿಯೋನಲ್ಲಿ ನೋಡೋಣ, ಅದು ಯಾವ ಥರ ಅನ್ನೋದು. ಎಲ್ಲರ ಒಂದು ಸಮಸ್ಯೆಗಳಿಗೂ ವಾಟರ್ ಅಫಿರ್ಮೇಷನ್ ಇದುವರೆಗೆ ನಾನು ಶೇರ್ ಮಾಡಿದ್ದೀನಿ. ಆದರೆ ಇನ್ನೊಂದ್ಸಲಿ ಇನ್ನು ಸ್ವಲ್ಪ ಒಳ್ಳೆ ಒಳ್ಳೆ ಟಿಪ್ಸ್ನ ಆ್ಯಡ್ ಮಾಡಿ ನಿಮಗೆ ವಾಟರ್ ಅಫಿರ್ಮೇಷನ್ ಬಗ್ಗೆ ನೆಕ್ಸ್ಟ್ ವಿಡಿಯೋನಲ್ಲಿ ನಾವು ಭೇಟಿಯಾಗೋಣ. Thank you, thank you for watching.